ಲೋಕಸಭೆ ಚುನಾವಣೆಗೆ ಬಿಜೆಪಿಯ ಟಿಕೆಟ್ ಕಸರತ್ತು ನಡೀತಾ ಇರುವಂತದ್ದು. ದೆಹಲಿಯಲ್ಲಿ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ಲೋಕಸಭೆ ಚುನಾವಣೆಗೆ ಬಿಜೆಪಿ ಟಿಕೆಟ್ ಕಸರತ್ತು, ಟಿಕೆಟ್ ಕೊಡಲು ವಿರೋಧ ಇರುವವರ ಬೆನ್ನಿಗೆ ನಿಂತಿದ್ದಾರೆ ಬಿಎಸ್ವೈ. ಮಾಜಿ ಮುಖ್ಯಮಂತ್ರಿ bs yediyurappa 7ಕ್ಕೂ ಹೆಚ್ಚು ಹಾಲಿ ಸಂಸದರ ಪರ ಬಿಎಸ್ವೈ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಅನಂತ್ ಕುಮಾರ್ ಹೆಗಡೆಗೆ ಟಿಕೆಟ್ ಕೊಡಿ, ಅನಂತ್ ಕುಮಾರ್ ಹೆಗಡೆ ಪರ ಬಿಎಸ್ವೈ ಬ್ಯಾಟಿಂಗ್ ಅನ್ನ ಮಾಡಿರುವಂತದ್ದು. ಭಗವಂತ್ ಖೂಬಾ, ಶೋಭಾ ಕರಂದ್ಲಾಜೆ ಪರ ಕೂಡ ಬ್ಯಾಟಿಂಗ್ ಅನ್ನ ಮಾಡಿದ್ದಾರೆ bs yediyurappa. ಮಂಡ್ಯವನ್ನ ಜೆಡಿಎಸ್ಗೆ ಬಿಟ್ಟು ಕೊಡೋಣ ಅಂತ ಕೂಡ ಹೇಳಿದ್ದಾರಂತೆ ಬಿಎಸ್ವೈ. 7 ಜನ ಸಂಸದರಿಗೆ ಟಿಕೆಟ್ ಸಿಗೋದು ಡೌಟ್ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈ 7 ಜನರಿಗೆ ಟಿಕೆಟ್ ಅನ್ನ ಕೊಡಿ ಅಂತ ಪಟ್ಟಿಡಿದಿದ್ದಾರೆ bs yediyurappa. ನಾವು ಸಾಕಷ್ಟು ಬಾರಿ ಗಮನಿಸಿದ್ದೀವಿ, ಬಿಜೆಪಿಯಲ್ಲಿ ಅಮಿತ್ ಶಾ ಕೂಡ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಇದ್ದಾಗ ಇರಬಹುದು, ಅಥವಾ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಬಳಿಕ ಇರ್ಬೋದು, ಈಗ ಜೆಪಿ ನಡ್ಡಾ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಆದಂತ ಸಂದರ್ಭ ಇರ್ಬೋದು. ಪ್ರತಿಯೊಂದು ಬಾರಿ ತಾವು ಹಿಡಿದಂತ ಪಟ್ಟನ್ನ ಬಿಡದೆ ಸಾಧಿಸ್ತಾ ಇದ್ದಾರೆ BS ಯಡಿಯೂರಪ್ಪನವರು. ಹೀಗಾಗಿ ಈ ಬಾರಿ ಕೂಡ ತಾವು ಯಾರ ಬೆನ್ನಿಗೆ ನಿಂತಿದ್ದಾರೆ ಅವರಿಗೆ ಟಿಕೆಟ್ ಅನ್ನ ಕೊಟ್ಟೇ ಕೊಡಿಸ್ತಾರೆ ಅಂತ ಕೂಡ ಸದ್ಯ ಹೇಳಲಾಗ್ತಾ ಇದೆ. ಈ ಭರವಸೆಯನ್ನ ಆ ನಾಯಕರು, ಆ ಸಂಸದರು ಕೂಡ ಹೊಂದಿರುವಂತದ್ದು. ಈಗ ನಾವು ನೋಡ್ತಾ ಇದೀವಿ, ಅನಂತ್ ಕುಮಾರ್ ಹೆಗಡೆ ಅವರಿಗೆ ಈ ಬಾರಿ ಟಿಕೆಟ್ ಸಿಗೋದು ಡೌಟ್ ಅಂತ ಹೇಳಲಾಗ್ತಾ ಇತ್ತು. ಅದೇ ರೀತಿ ಭಗವಂತ್ ಖೂಬಾ ಅವರಿಗೆ ಸಿಗುತ್ತಾ ಸಿಗೋದಿಲ್ಲ ಅನ್ನೋದ್ರ ಬಗ್ಗೆ ಪ್ರಶ್ನೆ ಇತ್ತು. ಇನ್ನು ಶೋಭಾ ಕರಂದ್ಲಾಜೆ ಅವರ ವಿರುದ್ಧ ಪತ್ರ ಸಮರವನ್ನೇ ಕೆಲವರು ನಡೆಸಿರುವಂತದ್ದನ್ನು ಕೂಡ ನೋಡಿದ್ವಿ. ಇನ್ನು ಈ ಎಲ್ಲ ವಿಚಾರಗಳ ಬಗ್ಗೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರ್ತಕ್ಕಂಥ ಚಿದಾನಂದ್ ಪಟೇಲ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚಿದಾನಂದ್ ಪಟೇಲ್, ನಾವು ಒಂದು ವಿಷಯವನ್ನ ಗಮನಿಸ್ತಾ ಇದ್ದೀವಿ. BS ಯಡಿಯೂರಪ್ಪನವರು ಯಾರ ಬೆನ್ನಿಗೆ ನಿಲ್ತಾರೆ ಅಥವಾ ಯಾವ ಪಟ್ಟನ್ನ ಹಿಡಿತಾರೆ ಅದನ್ನು ಸಾಧಿಸೇ ಸಾಧಿಸ್ಕೊಂಡು ಬಂದಿರುವಂತದ್ದು ಕಳೆದ 10 ವರ್ಷಗಳಿಂದ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಹೀಗಾಗಿ ಈ ಬಾರಿ ಈ 7 ಜನ ಸಂಸದರಿಗೆ ಭರವಸೆಗೆ ಮೂಡಿದೆಯಾ ಈಗ BSY ಅವರ ಪರ ಬ್ಯಾಟಿಂಗ್ ಮಾಡಿರೋದು ಅಂತ?
ರಾಘವೇಂದ್ರ ಗುಡಿ, ಮಹತ್ತರ ಬೆಳವಣಿಗೆಯೊಂದರ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಟಿಕೆಟ್ ವಿಚಾರದಲ್ಲಿ ಒಂದಷ್ಟು ಅಪಸ್ವರ ಎದ್ದಿತ್ತು. ಅಲ್ಲಿ ಅನಂತಕುಮಾರ್ ಹೆಗಡೆ ಅವರಿಗೆ ಈ ಬಾರಿ ಟಿಕೆಟ್ ಸಿಗಲ್ಲ ಅಂತ ಹೇಳಲಾಗ್ತಿದೆ. ಆದ್ರೆ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಉತ್ತರ ಕನ್ನಡದಿಂದ ಅನಂತಕುಮಾರ್ ಹೆಗಡೆ ಅವರಿಗೆ ಕೊಡಿ, ಅಂತವರು ಪಕ್ಷಕ್ಕೆ ಬೇಕು, ಗಟ್ಟಿ ದನಿಯಲ್ಲಿ ಮಾತನಾಡುವಂತವ್ರು ಬೇಕು, ಹಿಂದುತ್ವ ವಿಚಾರವನ್ನ ಗಟ್ಟಿ ದನಿಯಲ್ಲಿ ಮಾತನಾಡುವಂತವ್ರು ಬೇಕು, ಹಾಗಾಗಿ ಅನಂತಕುಮಾರ್ ಹೆಗಡೆಗೆ ಕೊಡಿ ಅಂತೇಳಿ ಒತ್ತಾಯ ಮಾಡುವಂತದ್ದು. ಇನ್ನು ಭಗವಂತ ಖೂಬಾಗೆ ಟಿಕೆಟ್ ಕೊಡುವ ವಿಚಾರದಲ್ಲಿ ಬೀದರ್ನ ಸ್ಥಳೀಯ ಮೂವರು ಬಿಜೆಪಿ ಶಾಸಕರು ವಿರೋಧದ ನಡುವೆ ಕೂಡ ಭಗವಂತ ಖೂಬಾಗೆ ಟಿಕೆಟ್ ಕೊಡುವಂತೆ ಹೈಕಮಾಂಡ್ಗೆ ಶಿಫಾರಸನ್ನು ಮಾಡುವಂತದ್ದು. ಈ ಎಲ್ಲದರ ನಡುವೆ ಕೂಡ ಬೆಂಗಳೂರು ಉತ್ತರದಿಂದ ಸದಾನಂದ ಗೌಡರ ಹೆಸರನ್ನು ಕೂಡ ಶಿಫಾರಸು ಮಾಡುವಂತದ್ದು. ಒಂದು ವೇಳೆ ಸದಾನಂದ ಗೌಡರು ಚುನಾವಣೆಗೆ ನಿಲ್ಲ ಅಂದ್ರೆ ಬೇರೆ ಹೆಸರನ್ನು ಪರಿಗಣಿಸಿ ಅಂತ ಹೇಳಿರುವಂತದ್ದು. ಇನ್ನ ಈಗಾಗಲೇ ತಮ್ಮ ಪುತ್ರ BY Raghavendra ಅವರ ಟಿಕೆಟ್ ಅನ್ನು ಕೂಡ ಕ್ಲಿಯರ್ ಮಾಡ್ಕೊಂಡಿರ್ತಕ್ಕಂಥ BS ಯಡಿಯೂರಪ್ಪನವರು ಇನ್ನು ಉಡುಪಿ ಚಿಕ್ಕಮಗಳೂರಿನಲ್ಲಿ ಗೋ ಬ್ಯಾಕ್ ಶೋಭಾ ಅಭಿಯಾನದ ನಡುವೆ ಕೂಡ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಕೊಡುವಂತೆ ಶಿಫಾರಸನ್ನು ಮಾಡಿದ್ದಾರೆ. ಇದರ ನಡುವೆ ದಕ್ಷಿಣ ಕನ್ನಡದಲ್ಲಿ ಒಂದ್ ಕಡೆ ನಳಿನ್ ಕುಮಾರ್ ಕಟೀಲ್ ಬದಲಿಗೆ ಬ್ರಿಜೇಶ್ ಚೌಟಗೆ ಟಿಕೆಟ್ ಕೊಡಲಾಗುತ್ತೆ ಅಂತ ಹೇಳಲಾಗ್ತದೆ. ಆದ್ರೆ ಕಟೀಲ್ ರವರು ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರನ್ನ ವೈಯಕ್ತಿಕವಾಗಿ ಭೇಟಿಯಾಗಿ ನನಗೆ ಟಿಕೆಟ್ ಕೊಡುವಂತೆ ಮನವಿ ಮಾಡಿದ್ರೆ, ಹಾಗಾಗಿ ಕಟೀಲ್ ಹೆಸರನ್ನ ಶಿಫಾರಸು ಮಾಡುವಂತದ್ದು. ಇನ್ನು ಚಾಮರಾಜನಗರದಲ್ಲಿ ಶ್ರೀನಿವಾಸ್ ಪ್ರಸಾದ್ ರವರ ಅಳಿಯ ಡಾಕ್ಟರ್ ಮೋಹನ್ ಕುಮಾರ್ ಅವರಿಗೆ ಟಿಕೆಟ್ ಕೊಡ್ಲಿಕ್ಕೆ ಸೂಚನೆ ಕೊಟ್ಟಿರುವಂತದ್ದು. ಕಲಬುರಗಿಯಿಂದ ಉಮೇಶ್ ಜಾಧವ್ ಹೆಸರು ಅಂತಿಮ ಆಗಿರುವಂತದ್ದು. ಇನ್ನು ಪ್ರಮುಖವಾಗಿ ರಾಯಚೂರಿನಲ್ಲಿ ಎಲ್ಲ ಒಂದ್ ಕಡೆ ಈ ಬಾರಿ ರಾಜಾ ಅಮರೇಶ್ ನಾಯಕ್ ಅವರಿಗೆ ಟಿಕೆಟ್ ಸಿಗಲ್ಲ ಅಂತ ಹೇಳಲಾಗ್ತಿತ್ತು. ಆದ್ರೆ ರಾಜಾ ಅಮರೇಶ್ ನಾಯಕ್ ಅವರಿಗೆ ಟಿಕೆಟ್ ಕೊಡಿ ಅಂತ ಹೇಳಿ yediyurappa ಶಿಫಾರಸು ಮಾಡಿರುವಂತದ್ದು. ಹಾಗಾಗಿ ಬಹುತೇಕ ರಾಜಾ ಅಮರೇಶ್ ನಾಯಕ್ ಅವರ ಹೆಸರು ಕೂಡ ಕ್ಲಿಯರ್ ಆಗಿರುವಂತದ್ದು. ಅದೇ ರೀತಿ ಬಳ್ಳಾರಿಯಲ್ಲಿ ಶ್ರೀರಾಮುಲು ಹೆಸರು ಅಂತಿಮ ಆಗುವ ಸಾಧ್ಯತೆ ಇರತಕ್ಕಂಥ. ಬೆಂಗಳೂರಿನಲ್ಲಿ ಬೆಂಗಳೂರು ದಕ್ಷಿಣ ತೇಜಸ್ವಿ ಸೂರ್ಯ ಹಾಗೂ ಬೆಂಗಳೂರು ಸೆಂಟ್ರಲ್ PC Mohan ಹೆಸರು ಕೂಡ ಈಗಾಗಲೇ ಕ್ಲಿಯರ್ ಆಗಿರುವಂತದ್ದು. ಇನ್ನ ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡಿ, ಯಾವುದೇ ಕಾರಣಕ್ಕೂ ಕೂಡ ಸುಮಲತೆಗೆ ಬೇಡ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರುವಂತದ್ದು. ಇನ್ನ ಪ್ರಮುಖವಾಗಿ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಪ್ರತಾಪ್ ಸಿಂಹ ವಿಚಾರದಲ್ಲಿ ಒಂದಷ್ಟು ವಿರೋಧಾಭಾಸಗಳು ಕಂಡು ಬಂದಿದ್ದು, ಆದ್ರೂ ಕೂಡ ಪ್ರತಾಪ್ ಸಿಂಹ ಹೆಸರನ್ನೇ ಅಂತಿಮಗೊಳಿಸಿರುವಂತದ್ದು. ಅಲ್ಲಿ ಪ್ರತಾಪ್ ಸಿಂಹ ಹೆಸರು ಜೊತೆಗೆ ಅಪ್ಪಚ್ಚುರಂಜ ಹೆಸರನ್ನು ಕೂಡ ಕಳಿಸಿಕೊಡಲಾಗಿತ್ತು. ಆದ್ರೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡುವಂತೆ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಸೂಚಿಸಿರುವಂತದ್ದು. ಪ್ರಮುಖವಾದ ಬೆಳವಣಿಗೆ ಒಂದರಲ್ಲಿ ಬಾಗಲಕೋಟೆಯಲ್ಲಿ ಬಾಗಲಕೋಟೆಯಿಂದ yatnal ಅವರು ನಿಲ್ಲುವಂತೆ ಸ್ವತಃ ಹೈಕಮಾಂಡ್ ಇದೀಗ ಒತ್ತಡ ಹಾಕಿರುವಂತದ್ದು. ಹಾಗಾಗಿ ಇದು ಬಹಳಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಈ ಎಲ್ಲದರ ನಡುವೆ ಕೂಡ ಪ್ರಮುಖವಾಗಿ ಡಾಕ್ಟರ್ ಮಂಜುನಾಥ್ ಅವರು ಚುನಾವಣಾ ಕಣಕ್ಕೆ ನಿಲ್ತಾರ ಇಲ್ಲ ಅನ್ನೋದು ಕೂಡ ಈಗಾಗಲೇ ಕುತೂಹಲ ಆಗಿರುವಂತದ್ದು. ಆದ್ರೆ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು DK Shivakumar ಅವರನ್ನ ಚುನಾವಣಾ ಪ್ರಚಾರದಿಂದ ಕಟ್ಟಿ ಹಾಕ್ಬೇಕಂತ ಹೇಳಿದ್ರೆ ಬೆಂಗಳೂರು ಗ್ರಾಮಾಂತರದಿಂದ ಡಾಕ್ಟರ್ ಮಂಜುನಾಥ್ ಅವರಿಗೆ ಟಿಕೆಟ್ ಅನ್ನ ಕೊಡಿ, ಅದು ಭಾರತೀಯ ಜನತಾ ಪಕ್ಷದ ಚಿಹ್ನೆಯಿಂದ ಆದ್ರೂ ಸರಿ ಅನ್ನೋ ಮಾತನ್ನು ಕೂಡ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಹೇಳಿರುವಂತದ್ದು. ಬಹುತೇಕ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಕೈ ಮೇಲಾಗುವಂತದ್ದು ಇಲ್ಲಿ ಕಂಡು ಬಂದಿರುವಂತದ್ದು. ಯಾಕಂತ ಹೇಳಿದ್ರೆ ಕಳೆದ ಲೋಕಸಭೆ ಚುನಾವಣೆ ಕೂಡ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಹೇಳಿದಂತವರಿಗೆ ಟಿಕೆಟ್ ಅನ್ನು ಕೊಟ್ಟರು. ಹಾಗಾಗಿ 26 ಸ್ಥಾನಗಳನ್ನ ಭಾರತೀಯ ಜನತಾ ಪಕ್ಷ ಗೆಲ್ಲಕ್ಕೆ ಅನುಕೂಲ ಆಯ್ತು ಮತ್ತು ಅವಕಾಶ ಆಯ್ತು ಎಂಬ ಮಾತು ಕೂಡ ಕೇಳಿ ಬರ್ತಿರುವಂತದ್ದು. ಇದರ ನಡುವೆ 2ರಿಂದ 3 ದಿನ ಟಿಕೆಟ್ ಘೋಷಣೆ ತಡವಾಗ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ.
Okay
ಮೊದಲ ಪಟ್ಟಿಯಲ್ಲಿ 10ರಿಂದ 12 ಹೆಸರುಗಳನ್ನ ಮಾತ್ರ ಏನು ಘೋಷಣೆ ಮಾಡ್ತಾರೆ. ನಂತರದ ಪಟ್ಟಿಯಲ್ಲಿ ಅಳೆದು ತೂಗಿ ಪಟ್ಟಿಯನ್ನ ರಿಲೀಸ್ ಮಾಡಲಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಇನ್ನು ಚಿತ್ರದುರ್ಗದಲ್ಲಿ ಬಹಳಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ ಅಂತ ಹೇಳಿದ್ರೆ ಕೇಂದ್ರ ಸಚಿವ ನಾರಾಯಣ ಸ್ವಾಮಿ ವರ್ಸಸ್ ಮಾದಾರ ಚೆನ್ನಯ್ಯ ಅವರ ಹೆಸರು ಪರಿಗಣನೆಗೆ ಬಂದಿರುವಂತದ್ದು. ಅಲ್ಲದೆ ಮಾಜಿ ಸಂಸದರಾಗಿರ್ತಕ್ಕಂಥ ಜನಾರ್ದನ ಸ್ವಾಮಿಯವರ ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂತದ್ದು. ಈ ಎಲ್ಲದರ ನಡುವೆ ಕೂಡ ಬಿಜಾಪುರದ ಒಂದಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು.
okay
ಈಗಾಗಲೇ ರಮೇಶ್ ಜಿಗಜಿಣಗಿ ಅವರಿಗೆ ಅನಾರೋಗ್ಯ ಇರುವುದು ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಈಗಾಗಲೇ ಗೋವಿಂದ ಕಾರಜೋಳ ಪುತ್ರನ ಪರವಾಗಿ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಲಾಬಿ ಮಾಡಿರುವಂತದ್ದು. ಗುಡಿ ಇನ್ನೊಂದು ಮಹತ್ತರ ಬೆಳವಣಿಗೆ ಅಂತ ಹೇಳಿದ್ರೆ ಕೊಪ್ಪಳ ಟಿಕೆಟ್ ವಿಚಾರ. ಕೊಪ್ಪಳ ಟಿಕೆಟ್ ವಿಚಾರದಲ್ಲಿ ಇದೀಗ ಜನಾರ್ದನ್ ರೆಡ್ಡಿ ಹೆಸರು ಮುನ್ನೆಲೆಗೆ ಬಂದಿರುವಂತದ್ದು. ಜನಾರ್ದನ್ ರೆಡ್ಡಿ ಅವರು ತಮ್ಮ ಪಕ್ಷವನ್ನ ಭಾರತೀಯ ಜನತಾ ಪಕ್ಷಕ್ಕೆ ಮರ್ಜಿ ಮಾಡಿದ್ರೆ, ಒಂದು ವೇಳೆ ಕೊಪ್ಪಳದಲ್ಲಿ ಲೋಕಸಭೆ ಚುನಾವಣೆ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೆ ಅವರಿಗೆ ಟಿಕೆಟ್ ಕೊಡ್ಲಿಕ್ಕೆ ಕೂಡ ಮನಸ್ಸು ಮಾಡಿರುವಂತದ್ದು. ಇನ್ನೊಂದ್ ಕಡೆ ಸಂಗಣ್ಣ ಕರಡಿಯ ಹೆಸರನ್ನು ಕೂಡ ಮೆನ್ಷನ್ ಮಾಡಿರ್ತಕ್ಕಂಥ ಯಡಿಯೂರಪ್ಪನವರು ಈ ಇಬ್ಬರಲ್ಲಿ ಯಾರಿಗಾದ್ರೂ ಟಿಕೆಟ್ ಕೊಡಿ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿರುವಂತದ್ದು.
ಓಕೆ, ಧನ್ಯವಾದಗಳು ಚಿದಾನಂದ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.